Hello guys, ಎಲ್ಲರೂ ಹೇಗಿದ್ರ? ನಂದು ಸೂಪರ್ ಆಗಿದ್ದೀನಿ. ಇವತ್ತು ವ್ಲಾಗ್ ಇವಾಗ ಶುರು ಮಾಡಿದ್ದೀನಿ. ಸಂಜೆ ಆಗಿದೆ, ಆಗಲೇ ಒಂದು 10 ಗಂಟೆ 9 ಗಂಟೆ ಆಗಿದೆ, ಅವಾಗ ಶುರು ಮಾಡಿದ್ದೀವಿ. ನಮಗೆ ಯಾವಾಗ ಟೈಮ್ ಸಿಗ್ತೋ ಅವಾಗ ಶುರು ಮಾಡಿದ್ದೀವಿ.
ಸೊ ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮು ಫಾಲೋ ಮಾಡಿ, ಹಾಗೆ ನಮ್ಮ ಯೂಟ್ಯೂಬ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲ ಒಂದೊಂದು ಲೈಕ್ ಮಾಡಿ. ಸೊ ನಾವು ವೀಡಿಯೋ ಶುರು ಮಾಡ್ತಿದ್ದಂಗೆ ನಮ್ಮನ್ನು ತೋರಿಸಿ ಅಂತ ಮೇಲೆ ಬಂದರು ಇಬ್ಬರು. ಅಯ್ಯೋ ಸೂಪರ್ ಮಗನೇ,
ನನಗೆ ಮಗನೇ ನನಗೆ ಕೊಡವ, ಕಿಸಿ ಕೊಡವ,
ಅದು ಕಿಸಿ ಕೊಡೋಕೆ ಬರಲ್ಲ ನೋಡಿ, ಇದು ಹೇಳ್ತಾ ಆಯ್ತು. ಅಯ್ಯೋ ಖುಷಿ, ನೀನು ಮಾತಾಡ್ಬೇಕಂತ ಮಾತಾಡು.
ಇದು ಎಣ್ಣೆ ಕೊಡು ಕೊಡು ನನಗೆ ಅಂತ. ಯಾರು ವೈಟ್ಕೋರೆ, ಯಾರು ವೈಟ್ಕೋರೆ
ಎರಡು ಮಕ್ಕಳು ವೈಟ್, ನಾನಂತೂ ಹೆವಿ ವೈಟ್.
ನೋಡ್ರ. ನನ್ನ ಇಬ್ಬರು ಮಕ್ಕಳು ವೈಟ್ ಕಾಣ್ತಾರೆ, ನಾನು ನನ್ನ ಗಂಡ ಒಂಚೂರು ಚೂರು ಮೀಡಿಯಮ್.
ಸೊ ಇದು ಬಂದು ಶನಿವಾರದ ಲಾಗು ಇವಾಗ ಶುರು ಮಾಡಿದ್ವಿ. ಆಲ್ಮೋಸ್ಟ್ ಕತ್ಲೆ ಆಗಿದೆ. ಇವಾಗ ಹೊರಗಡೆ ಹೋಗ್ಬಿಟ್ಟು ಬಂದು ನಾಳೆ ಸ್ವಲ್ಪ ಕೆಲಸ ಇದೆ. ನಮ್ಮ ನವಿದು ಪ್ಯಾನ್ ಕಾರ್ಡ್ ಮಾಡಿಸ್ಬೇಕು. ಪ್ಯಾನ್ ಕಾರ್ಡ್ ಮಾಡಿಸಿದ್ದು ಡಿಲೀಟ್ ಆಗಿಬಿಟ್ಟಿತ್ತಲ್ಲ, ಅದು ಡಿಲೀಟ್ ಆಗಿಲ್ಲ, ಕಳೆದೋಗೈತೆ. ಆ ನಂಬರ್ ತೆಗ್ಸಿದ್ದೀವಿ, 500 ರುಪೀಸ್ ಕೊಟ್ಟು, 500 ರೂಪಾಯಿ ಕೊಟ್ಟು ನಂಬರ್ ತೆಗ್ಸಿದ್ದಾಯ್ತು.
ಬಾಲಾಡು ಬಾಲಾಡು ಎತ್ಕೊಳಕ್ಕಾಗಲ್ಲ ಶೆಕೆ.
ಅದನ್ನು ಇವಾಗ ಮತ್ತೆ ಹೊಸ್ದಾಗಿ ಅಪ್ಲೈ ಮಾಡ್ಬೇಕಂತೆ, ಬರುತ್ತೀಗ. ಆಧಾರ್ ಕಾರ್ಡಲ್ಲಿ ಯಾವ ರೀತಿ ಇದೆಯೋ ಅದೇ ರೀತಿ ಬರುತ್ತಂತೆ. ಅದೇ ನಂಬರು ಒಬ್ರಿಗೆ ಒಂದೇ ಸಲ ಪ್ಯಾನ್ ಕಾರ್ಡ್, ಒಬ್ರಿಗೆ ಒಂದೇ ಸಲ ಬರೋದಂತೆ, ಲೈಫ್ ಲಾಂಗು.
ಈ ಹೊರ್ಗಡೆಗೆ ಹೋಗ್ಬಿಟ್ಟು ಒಳಗೆ ಬಂದ್ಬಿಟ್ರೆ ಎಷ್ಟು ಬೆವರ್ತೀನಿ ನೋಡು.
ಚೆಕ್ ಆಗಿಬಿಟ್ಟೈತೆ
ಶಬ ತುಂಬ ಗಾಳಿ.
ನೋಡಿ ಗೈಸ್. ನಾನು ಹೇಳಿಲ್ವಾ ಇದನ್ನ ತಂದ್ಬಿಟ್ಟು ಮೂಲೆಗೆ ಇಡ್ತಾಳೆ ಅಂತ.
ಏನೋ ಅದ್ರಲ್ಲಿ ಮಾಡ್ತಾನೆ ಇದ್ದೀನಿ.
ಮೂಲೆ
ನೀವೇನು ಅಡುಗೆ ಮಾಡ್ಬೇಕಾರೆಲ್ಲ ಇರ್ತೀರಾ ಓವರು.
ನಿಜ ಹೇಳು, ಎಷ್ಟು ದಿನ ಆಯಿತು, ಎಷ್ಟು ದಿನ ಆಯ್ತು ಮಾಡಿ ಅದರಲ್ಲಿ? ಇಲ್ಲ, ನಿಜ ಹೇಳು, ನಿಜ ಹೇಳು.
ಅಂದರೆ ಫ್ರೆಂಡ್ಸ್, ನನಗೆ ಸಣ್ಣ ಸಣ್ಣದಾಗಿ ಬೇಕು ಅಂದಾಗ ಮಾತ್ರ ಯೂಸ್ ಮಾಡ್ತೀನಿ.
ಹಾಂ,
ಉದ್ದುದಲ್ಲಿ ಸ್ಲೇಸ್ ಬರಬೇಕು ಅಂದಾಗ ಯಾವ ಯಾವ್ದು ಕಟ್ ಮಾಡೋಕ್ಕಾಗಲ್ಲ, ಫುಲ್ಲು ಸಣ್ಣ ಆಗಕ್ಕೆ ಮಾತ್ರ ಅದು ಯೂಸು.
ಏನು ಮಗನೇ, ನಾವು ಮಾತಾಡ್ಬೇಕಾದ್ರೆ ಬರ್ತಾನೆ ತೂತ ತೂತ ಅನ್ಕೊಂಡು.
ಪಾಪು ಕಚ್ಚಾಕ್ಬಿಟ್ಟಿದ್ದಾನೆ.
ಸದ್ಯಕ್ಕೆ ಇದನ್ನು ಯೂಸ್ ಮಾಡ್ತಾಯಿಲ್ಲ. ದೋಸೆ ಮಾಡ್ತೀನಿ ಅಂತ ದೋಸೆ ರುಬ್ಬಿಟ್ಟಿದ್ದಾರೆ, ತಿನ್ನಬೇಕು ಅನ್ನಿಸ್ತೈತೆ. ಆದರೆ ನಮ್ಮ ನವಿ ಇವಾಗ ಬೇಡ, ದೋಸೆ ಬೆಳಿಗ್ಗೆ ಕೊಡ್ತೀನಿ ಅಂತಿದೆ.
ಅನ್ನ ಯಾರು ತಿಂತಾರೆ? ಅನ್ನ ಮಾಡಿದ್ದೀನಿ.
ನೋಡಿ ಗೈಸ್, ಇಷ್ಟೊಂಥರ ಅನ್ನ ಯಾರು ಗೈಸ್ ನಾನು ಮಾಡೋಕೆ ಹೇಳಿದ್ನ? ಸಾಂಬಾರು ಇಷ್ಟೇ ಇರೋದು, ಸಾಲಲ್ಲ, ಚುಂಟ ಇದೆ ಇಲ್ಲಿ. ಸೊ ಪ್ಲೀಸ್
ಹೊರಗಡೆ ಒಂಚೂರು ವಾಕ್ ಮಾಡೋಣ ಬನ್ನಿ, ಸಣ್ಣ ಆಗುರಿ.
ಫಸ್ಟ್ ಊಟ ಮಾಡೋಣ, ಟೈಮ್ ಆಗೈತಿ ಅಪ್ಪ, ನಂಗೆ ಹೊಟ್ಟೆ ಹಸಿತೈತಿ, ಮೆತ್ತಗೆ ಹೋಯ್ತಾವಳೆ ವಾಕ್ ಮಾಡೋಣ ಅಂತ, ನಂಗೆ ಹೊಟ್ಟೆ ಹಸಿ ಯಾಕಾಗಲ್ಲ.
ಇನ್ನೂ ಟೈಮ್ ಆಗಿಲ್ಲ ಬಾ ಪಾಪು.
ಅಯ್ಯ ಪ್ಲೀಸ್ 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 ಪ್ಲೀಸ್, ಊಟ ಮಾಡ್ಬಿಟ್ಟು ಹೋಗಿ ವಾಕ್ ಮಾಡೋಣ.
ನಂಗೆ ಇಷ್ಟ ಇಲ್ಲ ಊಟ ಮಾಡೋಕ್ಕೆ.
ನಂಗೆ ಇಷ್ಟ, ಬಾ ಊಟ ಹಾಕೊಡು ನನಗೆ, ನಾನು ತಿಂತೀನಿ ಆಮೇಲೆ ಹೋಗಿ. ಇನ್ನೊಂದೇನಾಯಿತು ಗೊತ್ತಾ ಗೈಸ್, ಇವತ್ತಾ ಫೇಸ್ಬುಕ್ಕಲ್ಲಿ ನಮ್ಮ ನವೇ ಇದ್ದಾಳು, ಒಂದು ಕ್ವಶನ್ ಕೇಳ್ತಾಳೆ. ಏನು ಕ್ವಶನ್ ರೀ? ಅದನ್ನು ಯೂಟ್ಯೂಬಲ್ಲಿ ಹಾಕಿದ್ದಾಳೆ.
ಅಂದರೆ ನಾನು ಧಾರಾವಾಹಿ ನೋಡಿದ್ದೆ, ಕ್ವಶನು ಧಾರಾವಾಹಿ ನೋಡ್ಬೇಕಾರೆ ಅದೇ
ಹ್ಞೂ ಹ್ಞೂ ಶ್ರಾವಣಿ ಸುಬ್ರಹ್ಮಣ್ಯ.
ಶ್ರಾವಣ ಸುಬ್ರಹ್ಮಣ್ಯದಲ್ಲಿ ನೋಡಿದ್ದೆ.
ಹ್ಞೂ
ಅವನು ಅವಳಿಗೆ ಕೇಳ್ತಾಳೆ, ಅದನ್ನೇ ನಾನು ಇಟ್ಕೊಂಡಿದ್ದೆ. ಈಗ ಕೇಳಬೇಕು ಕೇಳಬೇಕು ಅಂದ್ರೆ ತುಂಬ ದಿನದಿಂದ ಅಂದ್ಕೊಂಡಿದ್ದೆ ಆಡಿಯನ್ಸ್ಗೆ. ಅದನ್ನ ಕೇಳೋದು ಮಾಡ್ಕೊಬಿಟ್ಟೆ. ಆಮೇಲೆ ನೆಕ್ಸ್ಟ್ ನಿನ್ನೆ ಯಾರ್ಯಾರ್ದೋ ವೀಡಿಯೋಸ್ಗಳು ನೋಡ್ತಿದ್ದೆ, ಅವರು ಕ್ವಶನ್ ಕೇಳ್ಬಿಟ್ಟು ನಿಮ್ಗೆ ತಲೆ ಇದ್ರೆ ಆನ್ಸರ್ ಮಾಡಿ ಅಂತ ಹೇಳಿರ್ತಾರೆ. ಅದಕ್ಕೋಸ್ಕರ ನಾನು ಆ ಡೈಲಾಗ್ ಹೇಳೋಣ ಅಂದ್ಬಿಟ್ಟು ಹೇಳ್ದೆ ಗಾಯ್ಸ್. ಎಲ್ಲ ಉಗ್ದವ್ರೆ ಉಗ್ದವ್ರೆ ಉಗ್ದವ್ರೆ.
ಫೇಸ್ಬುಕ್ಕಲ್ಲಿ
ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ, ಇನ್ಸ್ಟಾಗ್ರಾಮ್ ಡಿಲೀಟೇ ಮಾಡಾಕಿದ್ದೀನಿ ಗೈಸ್ ನಾನು. ಯಾಕಾರ ಹೇಳ್ದೆ ಪಾಪದ ಹುಡುಗಿ ನಾನು ಬೇರೆಯವ್ರದ್ದು ಕಾಪಿ ಮಾಡೋಕೆ ಹಿಂಗೆ ಹೋಗಿಸ್ಕೊಂಡಲ್ಲ, ಏನು ಗೊತ್ತಿಲ್ಲ ಇದ್ರೆ ಇದ್ರೆ ಆಗಿರೋದು. ಅದು ಇವತ್ತ ವಾರ ಬೇರೆ, ಚೆನ್ನಾಗಿ ದೇವ್ರ ಹತ್ರ ಎಲ್ಲ ಬೇಡ್ಕೊಂಡಿದ್ದೆ. ಇವತ್ತು ಎಲ್ಲರೂ ಬ್ಯಾಡ್ ಬ್ಯಾಡ್ ಕಮೆಂಟ್, ಬೆಳಗ್ಗೆಯಿಂದ ಮೂಡೇ ಸರಿ ಇಲ್ಲ. ಆ ಕಮೆಂಟ್ಗಳು ನೋಡ್ದಾಗಿಂದ ಶೊಪ್ಪ ಅನ್ಸ್ಬಿಟ್ಟಿತ್ತು ನನಗೆ. ಆಮೇಲಿಂದ ಸಾರಿ
ಏನನ್ನಂತ ಕಮೆಂಟ್ ಹಾಕಿದ್ರು?
ಎಲ್ಲರಿಗೂ ತಲೆ ಇದ್ದೇ ಇರುತ್ತೆ. ಆಮೇಲೆ ಏನೇನೋ ಕಮೆಂಟ್ ಹಾಕಿದ್ರು ನಂಗೆ ತುಂಬ ಒಂದು ಕಮೆಂಟ್ಗೆ ತುಂಬ ಬೇಜಾರಾಯಿತು. ಯಾರು ತಲೆಯಲ್ಲೇ ನಿಮ್ಗೆ ಕಮೆಂಟ್ ಮಾಡ್ತಾರಾ, ತಲೆ ಇದ್ದೇನೆ ತಾನೇ ಎಲ್ಲರೂ ಆನ್ಸರ್ ಹೇಳೋದು, ನೀವು ವಿಡಿಯೋ ಮಾಡೋದು ಹಾಕೋದಕ್ಕೆ ಹಂಗೆ ಹಿಂಗೆ ಅಂತ ಎಲ್ಲರೂ ಕಮೆಂಟ್ ಹಾಕಿದ್ರು. ನಂಗೆ ಅದೊಂದು ನೋಡ್ಬಿಟ್ಟಿತ್ತು, ಯಾಕಾರ ಹೇಳ್ದೆ ಥೂ, ನಮ್ಮನ್ನ ಇಷ್ಟಪಡೋರಿಗೆ ಯಾಕೆ ನೋವು ಕೊಟ್ಟೆ ಅಂತೆಲ್ಲ ಅನಿಸ್ತಿತ್ತು. ಬೆಳಗ್ಗೆನೇ ಹೇಳ್ದೆ ನಾನು, ಇನ್ಸ್ಟಾಗ್ರಾಮಿಗೆ ಮಾತ್ರ ಹಾಕಿದ್ದು, ಅಲ್ಲಿ ಮಾತ್ರ ಕಮೆಂಟ್ ಬಂದಿತ್ತು. ನಾನು ಫೇಸ್ಬುಕ್ ಇಲ್ಲೇ ಇಷ್ಟು ಬೈತವ್ರೆ ಅಂದರೆ ಫೇಸ್ಬುಕ್ಕಲ್ಲಿ ಹಂಗೆ ಹೆಂಗೆ ಬೈಬೋದು ಅಂತ ನಾನು ಹಾಕೋದು ಬೇಡ ಅಂತ ಇದ್ದೆ ಗೈಸ್. ನಮ್ಮನೆಯವ್ರಿಗೆ ಏನಾಗಲ್ಲ ಹಾಕೆ ಅಂತ ಅಂದರು, ಬಿಡತ್ಲಾಗೆ ಅಂತ ಹಾಕ್ದೆ.
ನನಗೆ ಬೈಸೋಕ್ಕೆ ಇಷ್ಟ ಆಗಿತ್ತು ಗೈಸ್, ಬೈಸ್ದೆ. ಆಮೇಲೆ ಮತ್ತೇನೋ ಸಾರಿ ಕೇಳಿದಾಳೆ, ಫೇಸ್ಬುಕ್ಕಲ್ಲಿ ಮಾತ್ರ ಹಾಕಿದಾಳೆ ವೀಡಿಯೋನ, ಇಲ್ಲೇನು ಹಾಕಿಲ್ಲ.
ಯೂಟ್ಯೂಬಲ್ಲಿ ಹಾಕಿದ್ದೀನಿ, ಸಾರಿ ಕೇಳಿರೋದು ಹಾಕಿಲ್ಲ.
ಸಾರಿ ಕೇಳಿರೋದ. ಸೊ ಎಲ್ಲ ಕ್ಷಮಿಸಿದ್ದಾರೆ ನಮ್ಮ ಫಾಲೋವರ್ಸ್ ಎಲ್ಲ, ನಮ್ಮ ನವೀನ ಬೇಗ ಕ್ಷಮಿಸ್ಬಿಡ್ತಾರೆ. ಅದು ಏನೇನಂತ ಕಮೆಂಟ್ ಹಾಕಿದ್ದಾರೆ, ಮುಗ್ಧ ದಂಪತಿ ಅಂತ ಲೈಕ್ಸ್ ಮಾಡ್ತಿದ್ದು ನಿಮಗೆಲ್ಲ, ನೀವು ನಮಗೆ ತಲೆ ಐತಾ ಅಂತ ಕಮೆಂಟ್ ಕೇಳ್ತೀರಾ?
ಅಂದರೆ ಏನೋ ಒಂಥರ ಅದು ಹೇಳ್ಬೇಕು ಅಂತಲೂ ಇರಲಿಲ್ಲ, ಯೋಚನೆನೂ ಇರಲಿಲ್ಲ. ನಾನು ಯಾವಾಗಲೂ ಆನ್ಸರ್ ಮಾಡಿ ಅಂತಲೇ ಹೇಳೋದು. ಏನೋ ಅವ್ರದ್ದು ನೆನ್ಸ್ಕೊಂಡು ಫ್ಲೋಲ್ ಬಂದ್ಬಿಡ್ತು ಗೈಸ್. ಅದು ಹೆಂಗೆ ಹೆಂಗೆ ತಿರ್ಗೋಗುತ್ತೆ ಅಂತ ನಂಗೆ ಗೊತ್ತಿರಲಿಲ್ಲ, ಈ ಥರ ಅದು ತಿಳ್ಕೊಳ್ಳುತ್ತೆ ಅಂತಲೂ ಗೊತ್ತಿಲ್ಲ. ಏನೋ ಒಂಥರ ಕಾಮಿಡಿಯಾಗಿರಲಿ ಅಂತ ನಾನು ಹಾಕ್ದೆ. ಅದಾದ್ರೆ ದೊಡ್ಡ ಇದೇ ಆಗ್ಬಿಡ್ತು ನಿಜ. ಕಮೆಂಟ್ಗಳೆಲ್ಲ ನೋಡಿ ಬೆಳಗ್ಗಿಂದ ಒಂಥರ ಬೇಜಾರಾಗೇ ಇದ್ದೆ ನಾನಂತೂ. ಯಪ್ಪ ಯಾಕಾರ ಬೇಕು,
ಇನ್ಸ್ಟಾಗ್ರಾಮಲ್ಲಿ ವೀಡಿಯೋನೇ ಡಿಲೀಟ್ ಮಾಡಿಬಿಡ್ಲು ಗೈಸ್, ಅದರಿಂದ ಯಾಕೆ ಬೇಕು,
ತುಂಬ ಬೇಜಾರಾಯ್ತು ಗೈಸ್. ನಾನು ಮಾಡಿದ ತಪ್ಪಿಗೆ ನನಗೆ ಬೇಜಾರು. ಅದು ಇವತ್ತು ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದು ವಾರ ಎಲ್ಲ ಮಾಡಿ ದೇವ್ರ ಹತ್ರ ಎಲ್ಲ ಏನೋ ಒಂಥರ ಒಳ್ಳೆ ಮೂಡಲ್ಲಿದ್ದೆ. ಅದು ನೆಗೆಟಿವ್ ಆಗಿ ಹೋಗ್ಬಿಡ್ತು, ಪಾಸಿಟಿವ್ ಇದ್ದ ನೆಗೆಟಿವ್ ಹೋಗ್ಬಿಡ್ತು. ಅದರಿಂದ ಅದೇ ಜೋಶಲ್ಲಿ ಪೂಜೆ ಎಲ್ಲ ಆಯಿತು. ಬೆಳಿಗ್ಗೆ ಅಷ್ಟೊತ್ತಿಗೆ ಆಗ್ಬಿಡ್ತಲ್ಲ ಅಂತ ಜೋಶಲ್ಲಿದ್ದೆ. ಎಲ್ಲ ಮುಗೀತಲ್ಲ ಎಲ್ಲ ಕೆಲಸಗಳು, ಇವಾಗ ಒಂದು ವೀಡಿಯೋ ಮಾಡಿ ಹಾಕೋಣ ನೋಡೋಣ, ನಮ್ಮ ಫಾಲೋವರ್ಸು ಸಬ್ಸ್ಕ್ರೈಬರ್ಗೆ ಎಲ್ಲರಿಗೂ ಒಂದು ಕ್ವಶನ್ ಕೇಳೋಣ ಅಂತ. ಅದೊಂದೇ ಒಂದು ಪದ ತಲೆ ಇದ್ದವರು ಆನ್ಸರ್ ಮಾಡಿ ಅನ್ನೋದು ಒಂದೇ ಒಂದು ಇಲ್ಲ ಅಂದಿದ್ರೆ ಇವತ್ತು ಫುಲ್ ಹ್ಯಾಪಿಯಾಗಿರುವೆ ನಾನು. ಬೆಳಗ್ಗೆಯಿಂದ ಹ್ಯಾಪಿಯಾಗೇ ಇಲ್ಲ.
ಪರವಾಗಿಲ್ಲ ಬಿಡಿ, ಏನು ಮಾಡೋಕ್ಕಲ್ಲ. ನಾವಿಲ್ಲಿ ಮಾತಾಡ್ತಾ ಇದ್ರೆ ಇಲ್ಲಿ ಕೂತ್ಕೊಂಡು ಅಣ್ಣ ಏನೋ ಬಿಚ್ಚುತ್ತಾ ಇದ್ದಾನೆ, ಬಿದ್ದರೂ ಆಯಿತು, ಬೀಳ್ತೀನಿ ಅನ್ನೋ ಭಯನೇ ಇಲ್ಲ.
ಬಾದಾಮಿ ಅಲ್ಲಲ್ಲಿ ಕೀಳ್ಬಾರ್ದು, ಎಲ್ಲರೂ ಆಮೇಲೆ ನನಗೆ ಬೈತಾರೆ, ಏನು ಹೇಳ್ಕೊಟ್ಟಿದ್ದೀರಾ ಅಂತ. ಕೈಯಲ್ಲಿ ಬಿಚ್ಚಿದ್ದಾನೆ ಇಷ್ಟೊತ್ತು ಗಂಟ
ಏನದು? ಏನ ಗೊಂಬೆ ಎಲ್ಲ ಅದು?
ಗೋಂಬಡಿ
ಏಯ್ ಚೆಲ್ಬಿಟ್ಟು ನೋಡಿ ಗೈಸ್, ಚೆಲ್ಬಿಟ್ಟು ಕೆಳಗಡೆಯಿಂದ ಹಾಯ್ಕೊಳ್ಳೋದಂತೆ. ಬಾದಾಮಿ ಬಾದಾಮಿ ಮತ್ತು ಗೋಡಂಬಿ ತರಿಸ್ಕೊಂಡು ಯಾವಾಗಲೂ ಇದನ್ನು ಗೈಸ್, ಗೋಡಂಬಿನ ಮತ್ತು ಬಾದಾಮಿನ, ಬಾದಾಮಿ ಅಲ್ಲ ಗೋಡಂಬಿಗಿಂತ ಬಾದಾಮಿನ ಉಪ್ಪಿನಲ್ಲಿ ಹುರ್ಕೊಂಡು ಮಡಿಕೊಂಡು ತಿಂದರೆ ಏನು ಸಖತ್ತಾಗಿರುತ್ತೆ ಗೈಸ್.
ಅಕ್ಕ ಅಕ್ಕ
ಒಂದು ಸಲ ಟ್ರೈ ಮಾಡಿ, ನಿಮ್ಮ ಮನೇಲಿ ಯಾರಿದ್ರೆ ಬೊಂಬಟಾಗಿರುತ್ತೆ.
ಏನು ಗೊತ್ತಾ ಫ್ರೆಂಡ್ಸ್, ಯಾಕೋ ಸಿಹಿ ಸಿಹಿ ತಿನ್ನಬೇಕು ಅನ್ಸಿತ್ತ.
ಏನು ಕೊಡಬೇಕು?
ನಾನು ಬೆಲ್ಲದಲ್ಲಿ ಮಾಡಿರೋ ಡ್ರೈ ಫ್ರೂಟ್ಸ್ ಎಲ್ಲ ಇದ್ದಿದ್ದು ಮಡಿಕೊಂಡಿದ್ದೆ. ನಮ್ಮನೆಯವ್ರು ಚೆನ್ನಾಗಿ ತಿಂದಾಕ್ಬಿಟ್ರು ಮಕ್ಕಳು ಇವರೆಲ್ಲ, ನನಗೆ ಮಡಗಿಲ್ಲ. ಇವಾಗ ಶುಗರ್ದು ತಿನ್ನಂಗಿಲ್ಲ, ಹೊರ್ಗಡೆನೂ ಐಟಮ್ಸು ತಿಂತಾರೆ ಇವಾಗ. ಕೊಡಿಸಿ ಅಂದರೆ ಇಲ್ಲ, ಶುಗರ್ ಲೆಸ್ಸು, ನೀನು ಏನಂತೀರಿ ಕುಡಿಬೇಕಾದ್ರು. ನಂಗೆ ಇವಾಗ ಹೊರ್ಗಡೆ ಬೈಕಲ್ಲಿ ತುಂಬ ದಿನ ಆಗಿತ್ತು ಹೊರ್ಗಡೆ ಓಡಾಡಿ, ಅದಕ್ಕೋಸ್ಕರ ಹೊರ್ಗಡೆ ಕರ್ಕೊಂಡೋಗ್ರಿ ಅಂತ ಕರ್ಕೊಂಡೋಗಿದ್ರು. ಏನಾದ್ರು ಕೊಡಿಸ್ತಾರೆ ಪ್ರತಿ ಸಲಿನೂ ಹೊರ್ಗಡೆ ಹೋದರೆ ಏನಾದ್ರು ತಿನ್ನಲೆಲ್ಲ ಬರ್ತಿದ್ದಿಲ್ಲ ನಾನು. ಮಕ್ಳು ಇಲ್ಲದೆ ಹೋದಾಗ, ಮಕ್ಳು ಇರೋದ್ರಿಂದ ಬಂದೆ ಅಂತ ಅನ್ಸಿತ್ತು. ನಿಜ ಹಠ ಮಾಡೋರು ತರ್ಸ್ಕೊಂಡು ತಿನ್ಕೊಂಡಿರುವೆ, ಡೇಟ್ ಮಾಡ್ತಿದ್ರು. ಇವತ್ತೇನು ತೆಗೆಸ್ಕೊಳ್ಳಿಲ್ಲ. ನಂಗೆ ಬಟರ್ ಜ್ಯೂಸ್ ಕುಡಿಬೇಕು ಅಂತ ತುಂಬ ಆಸೆ ಆಗ್ತಿತ್ತು. ಇವನು ಪ್ರೆಗ್ನೆಂಟಲ್ಲೇನೋ ಕುಡ್ತಿದ್ದಿಲ್ಲ, ಇವಾಗೆಲ್ಲೋ ಅಲ್ಲೆಲ್ಲೋ ಹೋಗಿದ್ದು ಬೇರೆ ಕಡೆ, ಅವಾಗ ಕುಡ್ದಿದ್ದು ಅಷ್ಟೇ ಲಾಸ್ಟ್. ಬೇಜಾರಾಗ್ತಿತ್ತು, ಕುಡಿಬೇಕು ಅನ್ಸಿತ್ತು.
ಆಮೇಲೆ ತೂಕ ಹಾಕೋಣ ಅಂತ ಹೋದು, ಕಾಯಿನಿರಲಿಲ್ಲ, ಹಂಗೆ ವಾಪಸ್ ಬಂದು ಮತ್ತು ನಾಳೆ ತೂಕ ಮಾಡಿ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀವಿ ಗೈಸ್, ಓಕೆನಾ?
ತೂಕ ತುಂಬ ಜನ ಕಮೆಂಟ್ ಹಾಕೋರು ಎಷ್ಟು ತೂಕ ಇದ್ದೀರಾ ಹೇಳಿ ಸಿಸ್ ಅಂತ ಅಂದ್ಬಿಟ್ಟು, ಪ್ಲೀಸ್ ಅಂತ ಅಂದ್ಬಿಟ್ಟು. ಹೇಳೋಣ ಮುಂದಿನ ವ್ಲಾಗಲ್ಲಿ.
ನೋಡಿ ಗೈಸ್, ಈ ಥರ ಹಾಕ್ಬಿಟ್ಟು ಉಪ್ಪ ಬಾಣಲಿ ಎಲ್ಲ ಸೀದೋಗ್ಬಿಟ್ಟಿದೆ. ಉಪ್ಪಲ್ಲಿ ಹಿಂಗೆ ಹುರ್ಕೊತೀನಿ. ಎಲ್ಲ ಸಣ್ಣ ಉಪ್ಪಲ್ಲಿ ಹುರಿತಾರೆ, ನಾನು ದಪ್ಪ ಉಪ್ಪು ಹಾಕ್ಬಿಟ್ಟು ಹುರಿತಾ ಇದ್ದೀನಿ.
ಬುದ್ಧಿವಂತರು ಬುದ್ಧಿವಂತರು ಬುದ್ಧಿವಂತರು.
ಸೊ ನಮ್ಮ ನವಿ ಏನು ಹೇಳ್ತಾ ಇದ್ದಾರೆ ಗೊತ್ತಾ ಗೈಸ್? ಮಾತಾಡ್ಬಿಟ್ಟು ಸುಸ್ತಾಗ್ಬಿಟ್ಟಿದ್ದೀನಿ, ಊಟ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಆಮೇಲೆ ನಾನು ಅನ್ನ ತಿನ್ಬೇಕಂತ ಮಧ್ಯಾಹ್ನದ ಇವರಿಗೆ ಬಿಸಿ ಬಿಸಿ ದೋಸೆ ಬಿಡ್ಕೊಡ್ಬೇಕಂತ. ಇದು ಮೋಸ ಅಲ್ವಾ ಗೈಸ್ ಇದು?
ಬೆಣ್ಣೆ ಹಾಕಿ ಗುದ್ದಿ ತಿಂತಾ ಇದ್ರೆ ಆಹಾ, ಮುದ್ದು ನಾಳೆ ಚಿಕನ್ ತಗೊಂಡು ಚೆನ್ನಾಗಿರುತ್ತೆ ಬೆಣ್ಣೆ ಹಾಕಿ. ಬಿಡಬೇಡ,
ನೋಡೋಣ ನಾಳೆ ಬೆಳಗ್ಗೆ ಇದ್ದಾಗ ಮೂಡ್ ಹೆಂಗಿರುತ್ತೆ.
ನನ್ನ ಹತ್ರನೇ ಕಿತ್ಕೊಂಡು ಹೋಗ್ತೀಯ.
ಎಸ್ ನೋಡಿ ಗೈಸ್, ದೋಸೆಗೆ ಚಟ್ನಿ ಮಾಡೋಕ್ಕೆ ಅಂತ ಕಾಯಿ ತಗೊಂಡು ಕೂತಿದ್ದಾರೆ.
ಕೂತ್ಕೊಂಡು ಟಿವಿ ನೋಡ್ತಾ ಇದ್ದೀನಿ ಗೈಸ್, ಆಮೇಲೆ ಮಾತಾಡ್ತಾ ಇದ್ದೀನಿ. ನಾವು ಇವಾಗ ಹೊರಗಡೆ ಹೋಗಿದ್ದು ಸುತ್ತಾಡೋಕ್ಕೆ, ನಂಗೆ ಗೊತ್ತೇ ಇರಲಿಲ್ಲ ಇಷ್ಟು ಬೇಗ ಗಣೇಶ ತಂದಿಟ್ಟಾರಲ್ಲ ಮುದ್ದು.
ಅಡ್ವಾನ್ಸ್ ಬುಕ್ಕಿಂಗ್ ಮಾಡೋರು ಇರ್ತಾರಲ್ವಾ, ಇನ್ನೇನು ಒಂದು ತಿಂಗಳು ಇರ್ಬೋದೇನೋ ಅಷ್ಟೇ ಹಬ್ಬ.
ಆದರೂ ಇಷ್ಟು ಬೇಗ ಯಪ್ಪ, ಎಲ್ಲೋ ಐತೆ ಗಣೇಶ ಹಬ್ಬ. ಇನ್ನೊಂದು ತಿಂಗಳಾಯ್ತಾ?
ನೋಡಿ ಗೈಸ್, ಇಲ್ಲಿ ರೆಡಿ ಆಗ್ತಾ ಇದೆ ನಮ್ಮ ಬಾದಾಮಿ ಮತ್ತು ಗೋಡಂಬಿ. ಗೋಡಂಬಿ ಎಲ್ಲ ಆಲ್ಮೋಸ್ಟು ಸೀದೋಗಿ ಬಂತು.
ಅಲ್ಲ ಕಾಯಿ ನೋಡಿ ಫ್ರೆಂಡ್ಸ್, ಎಷ್ಟೇ ಎಷ್ಟು ದಪ್ಪ ಐತೆ ಅಂತ.
ಬಾದಾಮಿ ಬೇಗ ಸೀತವೆ ಅಲ್ಲ ಗೋಡಂಬಿ.
ನಮ್ಮೂರ್ ಕಡೆ ಕಾಯಿ ಇಷ್ಟು ದಪ್ಪ ಇರುತ್ತೆ,
ಯಾರು ತಿಂದಿರ? ಸೂಪರಾಗಿ ಬಂದೈತೆ.
ನೀವು ತಿಂದ್ರಪ್ಪ. ನೋಡಿ ಗೈಸ್, ಕಾಯಿ ನಿಮ್ಮ ಮನೇಲಿ ಈ ಥರ ಇಷ್ಟೇ ಎಷ್ಟು ದಪ್ಪ ಇದೆ ನೋಡಿ.
ಅಂಗಡೀಲಿ ಅಷ್ಟೇ ದಪ್ಪ ಬರಲ್ವಾ?
ನಮ್ಮೂರ್ ಕಡೆ ಇಷ್ಟು ದಪ್ಪ ಇರುತ್ತೆ ಕಾಯಿಗಳು.
ಅದು ಊರ ಕಡೆ.
ಅವ್ರೇನ ತಂದು ಇಲ್ಲಿ ಮಾರ್ಬೇಕು ಬೆಂಗಳೂರಲ್ಲಿ.
ಇಲ್ಲೂ ಸಿಗ್ತವೆ ಕಣಮ್ಮ ಅವು 30 ರೂಪಾಯಿ ಒಂದೇನೋ, ಇದು 15 10 ರೂಪಾಯಿ 15 ರೂಪಾಯಿ ಒಂದಿವು.
ಹೌದಾ?
ಸಣ್ಣವು. ನಾನು ಅದಕ್ಕೆ ನಾನು ತರೋದಾರೆ ಸಣ್ಣವು ತತ್ತೀನಿ ಗೈಸ್. 100 ರೂಪಾಯಿಗೆ 5 ಬರ್ತವೆ, ದಪ್ಪವಾದರೆ 2 ಬರ್ತವೆ. ಅದು
ಊರಿಂದ ತಂದ್ರೆ ಒಂದ್ ಕಾಯಿ 3 ದಿನ 4 ದಿನ ಆಗುತ್ತೆ ಫ್ರೆಂಡ್ಸ್. ಇದು ಒಂದೇ ದಿನ ಖಾಲಿ ಆಗುತ್ತೆ ಕಾಯಿ, ಅಷ್ಟು ದಪ್ಪ ಇರುತ್ತೆ ಊರ್ ಕಡೆ ಕಾಯಿಗಳು.
ಏನು ಗೊತ್ತಾ ಗೈಸ್, ಅವಾಗ ಕಡಿಮೆ ಕಡಿಮೆ ಬಳಸ್ತಾಳೆ ಅಂತ ನಾನೇ ಸಣ್ಣ ತಗೊಂಬತ್ತೀನಿ 100 ರೂಪಾಯಿಗೆ 5 ಅಂದಾಗ.
ಆದ್ರೂ ಬಿಡಲ್ಲ ಫ್ರೆಂಡ್ಸ್, ನಂಗೆ ಕಾಯಿ ಜಾಸ್ತಿ ಬಳಸೇ ಬಳಸ್ತೀನಿ.
ಬನ್ನಿ ಇವಾಗ ನಮ್ಮ ದೇವಂಗೆ ಹಾಕೊಡೋಣ ಇದು.
ನಂಗೆ
ನೋಡಿ ಗೈಸ್, ರೆಡಿ ಆಗೋಯ್ತು. ನಾನು ಉರಿತಾನೆ ಉರಿತಾನೆ ತಿನ್ಕೊಂಬಿಟ್ಟೆ. ನಮ್ಮ ದೇವ ಹೇಳ್ತಾ ಇದ್ದಾನೆ ನಾನು ಕೊಟ್ಟಿಲ್ಲ ಅಂತ. ಸೊ ಬಾದಾಮಿ ಗೋಡಂಬಿ ಎರಡನ್ನೂ ಒಟ್ಟಿಗೆ ಟ್ರೈ ಮಾಡೋಕ್ಕೋಗ್ಬೇಡಿ ಗೈಸ್, ಅದು ಸೀದೋಗ್ಬಿಡುತ್ತೆ ಬೇಗ. ಅದಕ್ಕೆ ತಿನ್ಕೊಂಬಿಟ್ಟೆ ನಾನೇ ಬೇಗ ಬೇಗ.
ಇದು ಚೆನ್ನಾಗೈತೆ. ಬೇಗ ಬೇಗ ತಿನ್ಕೊಳಕ ಎತ್ಕೋಬೇಕು ಅನ್ನೋ ಅವರು ಹಂಗೆ ಮಾಡ್ಕೊಂಡು ಮಾಡ್ಕೊಂಡು ನೀನ್ ಹೇಳ್ದೆ ಅಂದ್ಬಿಟ್ಟು ತಿನ್ಕೊಬಿಟ್ಟವ್ರೆ.
ನೋಡಿ ನೋಡಿ, ಅಂದರೆ ಎರಡೂ ಒಂದಿಗೆ ಹಾಕ್ಬಾರ್ದು. ಸಖತ್ತಾಗಿದೆ ಉಪ್ಪುಪ್ಪಾಗಿ. ಇದೇನು ಗೊತ್ತಾ, ಇವತ್ತು ಮಾಡಿಕ್ಬಿಟ್ಟು ನಾಳೆ ನಾಳೆ ತಿಂದರೆ ಎರಡೆರಡು ತಿಂತಾ ಇರ್ತಾರಲ್ಲ, ಡೈಲಿ ತಿಂತಾರಲ್ಲ ಅವರು, ಈ ಥರ ಮಾಡ್ಕೊಂಡು ತಿಂದ್ರು ಸಖತ್ತಾಗಿರುತ್ತೆ.
ಚೆನ್ನಾಗಿದೆ ಮಧು.
ಜಾಸ್ತಿನೂ ಸುಡಬಾರ್ದು, ಕಡಿಮೆನೂ ಸುಡಬಾರ್ದು. ಒಂದು ಮೀಡಿಯಮಾಗಿ ಉಪ್ಪಲ್ಲಿ, ಸಣ್ಣ ಉಪ್ಪಲ್ಲಿ ಹುರಿದ್ರೆ ಸೂಪರಾಗಿರುತ್ತೆ ಗೈಸ್.
ನಂಗೊಂದು ಕೊಡವ ಪ್ಲೀಸ್, ಕೊಡವ.
ಒಂಥರ ಕಡಲೆ ಬೀಜ ಥರ ಚೆನ್ನಾಗಿರುತ್ತೆ. ತಿನ್ಬೇಕು ತಿನ್ಬೇಕು, ಉಪ್ಪು ಉಪ್ಪು ಬಾಯಿಗೆ ಸಿಗ್ತಾ ಇರುತ್ತಾ
ಇನ್ನೊಂದು
ನನಗೆ.
ಪ್ಲೀಸ್ ಕಣವ, ಪ್ಲೀಸ್ ಕಣವ ದಿವಿ,
ನೋಡಿ ಗೈಸ್, ನಾವು ಇವ್ರ ಹತ್ರ ಕಿತ್ಕೊಂಡು ತಿನ್ಬೇಕು.
ದಿವಿ ಒಂದೇ ಒಂದು ಪ್ಲೀಸ್.
ಅದು ಪ್ಲೀಸ್ ಪ್ಲೀಸ್ ಅಂತ ಕೇಳ್ಕೊಂಡು ನಂಗದು ನಂಗೊಂದು ಒಂದು ಯಾರಿಗೆ ಕೊಡ್ತಾನೆ?
ನನಗೆ ಕೊಡ್ತಾನೆ ನನ್ನ ಮಗ, ನಿನಗೆ ಕೊಡ್ತಾನೆ. ನಂಗೆ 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 ನಾನೇ ಕೊಡೋದಲ್ವ ಮಗ್ನೆ?
ಗುಡ್ ಗುಡ್. ಅಯ್ಯೋ,
ನಾನೇ ತಾನೇ ಎಲ್ಲಾನು ಕೊಡೋಳು, ಹಣ್ಣೆಲ್ಲ ಕೊಡ್ತೀನಿ ನಾನು.
ನಂಗೆ ಎರಡು ಕೊಡ್ತಾನೆ ಇವಾಗ, ಅದಿವ ಇನ್ನೊಂದು ಕೊಡ್ತಾನೆ. ಹಿಂಗೆ ಮೋಸ ಮಾಡಿ ಕಿತ್ಕೊಳ್ಳೋದು ನಾವು. ನೋಡಿ, ಹಾಂ ಚೋಟಲ್ಲಿ ಖಾಲಿ.
ಪಾಪ ಹುಡುಗ ಒಂದೇ ಒಂದೈತೆ, ಪಾಪ ಕೊಟ್ಟಿದ್ದ.
ಪಾಪು ಕೊಡು, ಪಾಪುಗೆ.
ಮುಗಿತ್ ಲಾಸ್ಟ್ ಪೀಸ್ ಕಣ.
ಖುಷಿಗೆ ಕೊಡಬಾರ್ದು ಗೈಸ್ ಇದನ್ನು.
ಕೊಡು ಮಧು, ಕೊಡು ಮಧು, ತಿಂತಾನೆ.
ಹಾಂ, ಒಂದೇ ಕೊಡಬಾರ್ದು, ಗಂಡಲ್ಲಿ ಸಿಗಾಕೊಂಬಿಡುತ್ತೆ. ಅದಕ್ಕೆ ಪುಡಿ ಮಾಡಿ ಕೊಡ್ಬೇಕು ಈ ಥರ.
ಏನೋ ಒಂಥರ ಟೇಸ್ಟ್ಫುಲ್ಲು, ಚೆನ್ನಾಗಿದೆ.
ಹಾಂ ಆಗಿದ್ದಾನೆ. ತುಂಬ ದಿವಸದಿಂದ ಮೂಲೆಯಲ್ಲೇ ಬಿದ್ದಿತ್ತು ಗೈಸ್ ಇದು. ನನ್ನ ಮಗ ತಕ್ಕೊಟ್ಟಿದ್ದಕ್ಕೆ, ನಾನು ಹುರಿದು ಕೊಟ್ಟಿದ್ದಕ್ಕೆ ಖಾಲಿ ಆಗೋಯ್ತು. ಏನಕ್ಕೋ ಪಾಯಸಕ್ಕೆ ಅಂತ ತರ್ಸ್ಕೊಂಡಿರ್ತಾರೆ, ಮೂಲೆಯಲ್ಲಿ ಬಿಸಾಕಿರ್ತಾರೆ, ಯೂಸೇ ಮಾಡೋಲ್ಲ.
ಗೋಡಂಬಿ ಮಾತ್ರ ಡೈಲಿ ಯೂಸ್ ಆಗುತ್ತೆ, ಅಡುಗೆಗೆ, ಸಾರಿಗೆ, ಚಿಕನ್ ಸಾರಿಗೆ, ಆಮೇಲಿಂದ ಬಿರಿಯಾನಿಗೆ ಎಲ್ಲದಕ್ಕೂ ಹಾಕ್ತೀನಿ ಗೋಡಂಬಿನ.
ಅಂದರೆ ಬಾದಾಮಿ ಯೂಸ್ ಮಾಡೋಲ್ಲ ಜಾಸ್ತಿ.
ಇದು ಹಾಕಲ್ಲ ಬಾದಾಮಿನ.
ಓಕೆ, ಇವಾಗ ಬನ್ನಿ ದೋಸೆ ಮಾಡೋಣ. ಅವರು ನಮ್ಮ ನವಿಯವರು ಚಟ್ನಿ ಮಾಡ್ತಾರಂತೆ, ಕಾಯಿ ಹೊಡಿಬೇಕೀಗ.
ಬೆಳ್ಳಿಕ್ಕಿ ಬೇಕಾದ್ರೆ
ನೋಡಿ ಗೈಸ್, ಇವಳು ಎಡ್ವರ್ಡ್ ಪೂಜಾರಿನ ಗುಜ್ಜುಟ್ಟೆ ಮುರಿದಾಕ್ಬಿಟ್ಟವಳೆ,
ಇವ್ರ ಊರಲ್ಲಿ ಹಂಗೇನೆ ಆಯ್ತು ಪೂಜೆಲಿ ತೋಟದ ಹತ್ರ ಹೋಗಿದ್ದು, ಬೆಂಕಿ ಬಣ್ಣ ತಗೊಂಡೋಗಿಲ್ಲ, ಗಂಧದ ಕಡ್ಡಿ ತಗೊಂಡೋಗಿಲ್ಲ, ಪೂಜೆಗೆ ಅಂತ ಹೋಗಿದ್ದೀವಿ ಗೈಸ್.
ಮಾರ್ತ್ಬಿಟ್ಟು ಹೋಗಿದ್ದು.
ಬೋರು ಅದೇನೋ ಬೋರ್ ಸ್ಟಾರ್ಟ್ ಮಾಡ್ತಾರಲ್ಲ ಅದಕ್ಕೆ ಹೋಗಿದ್ದು.
ಅದಕ್ಕೆ ಬೋರ್ ಕೆಟ್ಟೋಯ್ತು ಅನ್ಸುತ್ತೆ, ನಾವು ಪೂಜೆ ಮಾಡೀನಿ ಅದು.
ನಿಂತದಿಲ್ಲ, ಫಸ್ಟ್ ಕೇಳಿದ್ ನಿಂತಿತ್ತು ಅನ್ಸುತ್ತೆ.
ಬನ್ನಿ ನೋಡಿ, ನೀರು ಕುಡಿಯೋಣ ಬನ್ನಿ.
ಹೆಂಗೆ ಹೇಳ್ತೀರ ನೋಡಿ, ನಾವು ಪೂಜೆ ಮಾಡೋಕ್ಕೆ ಬೋರ್ ಕೆಟ್ಟೋಗುತ್ತೆ
ಇಟ್ಕೊಳ್ಳೆ ಮೊಬೈಲ್ನ.
ನೋಡಿ. ನನಗೆ ಕುಡ್ಲಲ್ಲಿ ಹೊಡೆಯೋಕ್ಕಾಗಲ್ಲ. ಫಸ್ಟ್ ಆಫ್ ಆಲ್ ಆ ಕುಡ್ಲೇ ಚೆನ್ನಾಗಿಲ್ಲ ಗೈಸ್. ಎಷ್ಟು ವರ್ಷದ ಏನೋ ಈ ಬೆಂಗಳೂರಿಗೆ ನಮ್ಮ ಮಕ್ಳು ಕೊಡ್ಬೇಕಾಯ್ತು ಅದನ್ನ. ಬೇಡ ಥೂ, ಬೇಡ ಮಗ್ನೆ, ಬೇಡ ಮಗ್ನೆ, ಚೀ. ನಮ್ ದಿವಾ ಹೊಸಿ ಆಡ್ಕೊಳಲ್ಲ ಅವ್ರ ಅಪ್ಪನ. ಏ ಮಧು ಸುಮ್ಮನೆ ಹೋಗೋ ಒಗ್ಗಿಸ್ಕೊ. ನಮ್ ಖುಷಿ ಸೌಂಡ್ ಮಾಡ್ತಾ ಇದ್ದಾನೆ ನೋಡಿ. ಇಬ್ರಿಗೂ ಅದು ಶರ್ಟ್ ಸ್ಲೀವ್ಲೆಸ್ ಇತ್ತು, ಇದು ತುಂಡ ಆಗ್ತಿತ್ತು ಮೇಲ್ಗಡೆ ಶರ್ಟು, ಅದಕ್ಕೋಸ್ಕರ ಕ್ಲೀನಾಗಿ ಓದ್ಬಿಟ್ರಲ್ಲ.
ಏಯ್ ವಾ,
ಅದರಿಂದ ನಾನು ಏನು ಮಾಡಿದ್ದೀನಿ, ಚಿಕ್ಕದಾಗ್ತೈತಲ್ಲ ಅಂತ ಒಳಗಡೆ ಟೀ ಶರ್ಟ್ ಸ್ಲೀವ್ಲೆಸ್ ಹಾಕಿ ಅದ್ರ ಮೇಲೆ ಶರ್ಟ್ ಹಾಕಿದ್ದೀನಿ ಗೈಸ್.
ಕಾಯ್ಬೇಕಾ? ಕಾಯ್ಬೇಕಂದ್ರೆ ಕಾಯಿ ಕೊಡೋಣ ಬನ್ನಿ. ನಾವು ಊರಲ್ಲಿದ್ದಾಗ ನಾನು ಕಾಯಿ ಹೊಡೆದ್ರೆ ಈ ಥರ ಎರ್ಕೊಂಡು ತಿಂದೇ ತಿಂತಿದ್ದೆ ಪ್ರತಿದಿನ.
ಎಲ್ಲರಿಗೂ. ಹಾಂ ಹ್ಞೂ ಹೌದಾ?
ಅಂದರೆ ನಾವು ಕಾಯಿ ಬೆಳೆ, ನಮ್ಮದು ಕಾಯಿ ಸೀಮೆ ಅಲ್ವಾ, ತಿಪಟೂರು ಜಾಸ್ತಿ ಕಾಯಿ ಬೆಳೀತಾರೆ.
ಹಾಂ ಹಾಂ ಹ್ಞೂ
ನಮ್ಮಷ್ಟು ಕಾಯಿ ತಿಂದಿರೋರಿಲ್ಲ, ತಿಪ್ಟೂರಷ್ಟು ಕಾಯಿ ತಿನ್ನೋರು ಯಾರಿಲ್ಲ ಅನ್ಸುತ್ತೆ.
ಹ್ಞೂ ಏನೋ ಹೇಳಕ್ಕೆ ಬರ್ತಿದ್ದೆ ಗೈಸ್, ನಾನು ಇವರು ಹೇಳ್ಬಿಟ್ಟು ಮರ್ಸಿಬಿಟ್ರು ನನಗೆ, ಮರ್ತ್ಕೊಂಡೆ. ಏನು ಹೇಳ್ತಿದ್ದೆ ಮರ್ತ್ಕೊಂಡೆ ಹೋಗಿ ಗೈಸ್.
ನೋಡಿ ಚಟ್ನಿ ಮಾಡ್ತಾ ಇದ್ದಾರೆ ಇವಾಗ. ಕೊಡೋ ಅವನಿಗೆ, ಕೊಡೋ ಅವಂದ, ಅವನಿಗೆ ಕೊಟ್ಟಿದ್ದೀವಿ ಕಿತ್ಕೊ.
ಅದು ತಿನ್ನಲ್ಲ, ಆಟ ಆಡುತ್ತೆ ಸುಮ್ಮನೆ. ಆ ಬಟ್ಲಿಂದ ಈ ಬಟ್ಲಿಗೆ ಹಾಕಿ, ಈ ಬಟ್ಲಿಂದ ಆ ಬಟ್ಲಿಗೆ ಹಾಕೋಕ್ಕೆ.
ಏನೇನು ಹಾಕ್ತಾಯಿದ್ದೀರಿ ಚಟ್ನಿಗೆ?
ಇನ್ನೂ ಕಾಯಿ ತುರ್ಕೊಂಡಿಲ್ಲ, ಆಗಲೇ ಇದು ಫಸ್ಟ್ ಹಾಕೊಬಿಡೋಣ ಅಂತ ಆಗದೆ.
ಒಣಮೆಣ್ಸಿನ್ಕಾಯಿ,
ಹಸಿಮೆಣ್ಸಿನ್ಕಾಯಿ ಇಲ್ಲ ಗೈಸ್, ಅದಕ್ಕೆ ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ. ನಮ್ಗೆ ಖುಷಿ ಅವನಲ್ಲ, ತೊಗೊಂಡೋಗಿ ಸಿಂಕ್ ಹಾಕೋದು, ಹಂಗೆ ಮಾಡೋದು ಹಿಂಗೆ ಮಾಡೋದೆಲ್ಲ ಮಾಡ್ತಾ ಇರ್ತಾನೆ.
4 ಬೆಳ್ಳುಳ್ಳಿ, ಹೆಸಳು, ಅದಾದಮೇಲೆ ಕಡಲೆ, ಅದಾದಮೇಲೆ ಜೀರಿಗೆ, ಅದಾದಮೇಲೆ ಇನ್ನೇನು ಹಾಕ್ತಾರೆ ಅಷ್ಟೇ. ಕಡಲೆ ಬೀಜನೂ ಹಾಕ್ತಾರೆ ಒಬ್ಬೊಬ್ಬರು.
ಅಷ್ಟೇ ಹಾಕ್ತಾರ, ಕಾಯಿ ಹಾಕ್ತಾರೆ
ಕಾಯಿ ಅದೇ ಲಾಸ್ಟಿಗೆ ಕಾಯಿ ಹಾಕ್ತಾರೆ.
ನೋಡ್ಕೊಂಡು. ಅದು ಚೂರೇ ಚೂರು ಈರುಳ್ಳಿ ಅಷ್ಟೇ.
ಚಟ್ನಿ ಮಾಡಿ ಸಿಗ್ತೀವಿ ಗೈಸ್. ಕೆಂಪು ಚಟ್ನಿ ತಿನ್ಬೇಕು ಅನಿಸ್ತೈತೆ. ಗ್ರೀನ್ ಚಟ್ನಿ ತಿಂದಿದ್ದು
ಈರುಳ್ಳಿನೇ ತೊಳಿಲಿಲ್ಲ ಗೈಸ್, ಮಾತಾಡ್ಕೊಂಡು ಮಾತಾಡ್ಕೊಂಡು ಹಂಗೆ ಆಯ್ತು.
ಏನಾಗಲ್ತ, ನಾವು ತಾನೇ ತಿನ್ನೋದು.
ಏನಾಗಲ್ಲ
ನೋಡಿ ಗೈಸ್, ಅಣ್ಣ ತಮ್ಮ ಇಬ್ಬರೂ TV ನೋಡ್ತಾ ಇದ್ದಾರೆ ಮಲ್ಕೊಂಡಿಲ್ಲಿ. ಅಣ್ಣಯ್ಯ ಸಿನಿಮಾ ಬರ್ತಾ ಇದೆ. ಚೆನ್ನಾಗಿದೆ ಮಗನೇ ಫಿಲ್ಮು, ಸೂಪರ್ ಅಲ್ಲ? ತುಂಬ ಇಷ್ಟ ಆಗ್ಬಿಟ್ಟೈತೆ, ನೋಡ್ತಾ ಇದ್ದಾನೆ.
ಯಾವ ಹೀರೋ ಇಷ್ಟ ಮಗ ನಿನಗೆ? ಸುದೀಪ್, ದರ್ಶನ್, ರವಿಚಂದ್ರನ್?
ಅದು ಬೇಕು, ಅದು
ಅಲ್ಲ, ಹೀರೋ ಹೀರೋ ಮಗ್ನೆ.
ಗೊತ್ತಿಲ್ಲ ಅವನಿಗೆ ಯಾರು ಹೀರೋ ಏನು ಅವೆಲ್ಲ.
ಇಲ್ಲೂ ಇದು ಬೇಕು.
ಯಾವ ಹೀರೋ? ದರ್ಶನ್, ರವಿಚಂದ್ರನ್ ಹೀರೋನಾ?
ಅದು
ಕೊನೆ ಸೀನ್ ಬರ್ತಾ ಇದೆ. ನಾವಿನ್ನೂ ಊಟ ಮಾಡಿಲ್ಲ, 10 ಗಂಟೆ ಆಗಿದೆ. ಇನ್ನೂ ಇವ್ರಿಗೆ ಹೊಟ್ಟೆ ಹಸ್ತಿಲ್ಲ ಅನ್ಸುತ್ತೆ, ನಿದ್ದೆ ಬರ್ತೈತೆ ನಮ್ಮ ಖುಷಿಗೆ.
ಎಂಥದ್ದು ಇಲ್ಲಪ್ಪ, ಚೆನ್ನಾಗಿ ನಿದ್ದೆ ಹೊಡೆದವ್ರು ಇಬ್ರು.
ಚೆನ್ನಾಗಿ ನಿದ್ದೆ ಹೊಡ್ತಾವ,
5:30 ಗಂಟೆ.
ಮುತ್ತು ಕೊಡ್ತಾ ಇದ್ದಾನೆ ಸೀರಿಯಲ್ ಸಿನಿಮಾದಲ್ಲಿ ಬರ್ತಾ ಇರೋರಿಗೆ.
ಓಹೋ, ಸುಂದರಾಂಗ.
ನೋಡಿ ನಮ್ಮ ನವಿ ಅವರು ಚಟ್ನಿ ರೆಡಿ ಮಾಡಿದ್ದಾರೆ.
ಉಪ್ಪಾಕಿಲ್ಲ ಪಾಪು.
ನಮ್ಗೆ ಗೊತ್ತು ದೋಸೆಗೆ ಉಪ್ಪು ಹಾಕಿಲ್ಲ ಅಂತ, ನಾವು ಉಪ್ಪು ರೆಡಿ ಮಾಡಿ ಇಟ್ಕೊಂಡಿದ್ವಿ ಉಪ್ಪು ಹಾಕೋಣ ಅಂತ. ಹೊರಗಡೆ ಮಳೆ ಬರ್ತಾ ಇದೆ, ಉಪ್ಪು ಹಾಕೋಣ ಇವಾಗ. ಎಷ್ಟು ಹಾಕ್ಬೇಕ್ರಿ? 2 ಸ್ಪೂನಾ?
ಮಳೆ ಬತ್ತಲ್ಲ ರೀ, ಯಾರ್ದೆಲ್ಲ ಟ್ಯಾಂಕಿ ತುಂಬ ಹರಿತೈತ್ ನೀರು.
ಹಾಂ, ನೀರು ಹರಿತೈತೆ. ನಾನೆಲ್ಲ ತುಂಬ ಗಟ್ಟಿಗಾಗಿದೆ, ಸ್ವಲ್ಪ ನೀರು ಹಾಕ್ಬೇಕಿದೆ. ಇಲ್ಲಾಂದರೆ ಬೆಳಗ್ಗೆ ಹೊತ್ತಿಗೆ ಇದು ಇಲ್ಲಿ ಹಿಂಗೆ ಮಡಗಿರ್ತಾಳೆ ಗಾಯ್ಸ್, ಉಪ್ಪು ಬಿಡುತ್ತೆ ಇದ್ರೊಳಗೆ. ಅದಕ್ಕೆ ಇವಾಗಲೇ ಸ್ವಲ್ಪ ಅರ್ಧ ಮಾಡ್ಕೊಂಡು ತಿಂದ್ಬಿಟ್ರೆ
ಹಂಗೇನಿಲ್ಲ, ಇವಾಗ ತಿನ್ಬೇಕು ಅಂತ ಐತೆ ಅಂತ ಮಾಡ್ಕೊಂಡು ತಿಂತಾರಲ್ಲ ಅಣ್ಣವರು.
ಹೌದು, ತಿನ್ನಬೇಕು ಅನಿಸುತ್ತೆ. ನಂಗೆ ದೋಸೆ ಅಂದರೆ ತುಂಬ ಇಷ್ಟ.
ಇಲ್ಲ, ನಮ್ಮಲ್ಲಿ ಯಾರಿಗಾರ ಕೊಡಿ ದೋಸೆನ, ಯಾವತ್ತಿಗೆ ಎಷ್ಟೊತ್ತಿಗೆ ಬೇಕಾರ ಸುಮ್ ತಿಂತಾರೆ.
ನಮ್ಮ ನವಿ ಬ್ಯಾಕ್ಗ್ರೌಂಡಲ್ಲಿ ವಾಯ್ಸ್ ಕೊಡ್ತಾ ಇದ್ದಾಳೆ ಗೈಸ್, ನಿಮ್ಗೆ ಕೇಳಿಸಿಲ್ಲ ಅಂದರೆ ಬೇಜಾರು ಮಾಡ್ಕೊಬೇಡಿ. ಏನೇನೋ ಮಾತಾಡ್ತಾನೆ ಇರ್ತಾಳೆ ಸುಮ್ಮನೆ.
ನಮ್ಮ ಆಯ್ಸಿ ಎಲ್ಲರೂ ಕೇಳ್ಸೇ ಕೇಳ್ಸತ್ತೆ.
ಓಹ್, ಇವಾಗ ಜೋರಾಗಿ ಹೇಳೋದು, ನನ್ನ ವಾಯ್ಸ್ ಎಲ್ಲರಿಗೂ ಕೇಳಿಸೇ ಕೇಳಿಸುತ್ತೆ ಅಂತ ಗೈಸ್.
ಇದೊಂಥರ ಸ್ಟಿಕ್ಕು ಅದಕ್ಕೆ ಬಂದಿರೋದು ನಮ್ಮ ದಿವು ಮಾಡಕ್ಕೆ ಸಖತ್ತಾಗಿದೆ. ತುಂಬ ಚುರುಕು ಆಗಲ್ಲ, ತುಂಬ ಏಟು ಅಲ್ಲ, ಇದು ಆಗಲ್ಲ, ಎಲ್ಲಿಗೆ ಬೇಕಾದ್ರೆ ಬೀಳಲ್ಲ.
ಹೌದು, ದೋಸೆನ ಇಂಥದ್ರಲ್ಲೇ ಎತ್ತಬೇಕು ಗೈಸ್, ಅವಾಗ ತವಾ ಹಾಳಾಗಲ್ಲ.
ಇದು ನಮ್ಮ ಮಕ್ಕಳು ನೆಲಕ್ಕೆಲ್ಲ ಹೋಗಿ ಹಿಂಗೆ ಉಜ್ಜಿ ಉಜ್ಜಿ ಎಲ್ಲ ಸ್ಲೈಸ್ ಮಾಡಾಕ್ಬಿಟ್ಟವ್ರೆ.
ಓಕೆ ಬನ್ನಿ, ಇವಾಗ ದೋಸೆ ಬಿಡೋಣ. ನೋಡಿ ಗೈಸ್, ಫಸ್ಟ್ ದೋಸೆ ಈ ಥರ ಬಿಟ್ಟಿದ್ದೀನಿ, ಮಂದಾಗಿ ಬಿಟ್ಟಿರ್ತೀನಿ. ಯಾಕೆಂದರೆ ಫಸ್ಟ್ ದೋಸೆ ಅಲ್ವಾ, ಅಂದರೆ ನಿನ್ನ ನೆನಿಬೇಕು, ಹಾಳಾಗ್ಬಿಡುತ್ತೆ ಅನ್ನೋ ಒಂದು ಉದಾಹರಣೆಗೋಸ್ಕರ ಹಿಂಗೆ ಮಾಡಿದ್ದೀನಿ.
ಯಾವಾಗಲೂ ನೀವು ಮಂದನೇ ಬಿಡೋದು.
ನಮ್ಮ ನವಿ ಬ್ಯಾಕ್ಗ್ರೌಂಡಲ್ಲಿ ವಾಯ್ಸ್ ಕೊಡ್ತಾ ಇರ್ತಾಳೆ ಗೈಸ್, ಅದನ್ನು ಒಂದು ಸ್ವಲ್ಪ ಇಗ್ನೋರ್ ಮಾಡಿ, ದಯವಿಟ್ಟು ಇಗ್ನೋರ್ ಮಾಡಿ.
ಅಯ್ಯಯ್ಯ,
ಅವಳು ಬೈತಾ ಇರ್ತಾಳೆ ನನಗೆ, ಅಲ್ಲ ಮಾಡ್ಕೊಡೋದಲ್ದಲ್ಲೇ ಇವಳ ಹತ್ರ ಬೈಸ್ಕೋಬೇಕು ನಾನು.
ಒಂದು ಸಾಂಗ್ ಹೇಳು ಭಯ್ಯ.
ಹಾಯಾಗಿ ಕುಳಿತಿರು ನೀನು,
ಮಹಾರಾಣಿಯಾಗೆ
ನಾನು ಬೇಯಿಸಿ ಬೇಯಿಸಿ ಹಾಕ್ತಾ ಇರ್ತೀನಿ, ಕೂತ್ಕೊಂಡು ತಿಂತಾ ಇರು ನೀನು.
ತಿಳಿ ತಿಳಿ ದಪ್ಪ ಆಗೋ, ಡುಮ್ಮಿ ಆಗೋ.
ನನಗೆ ದೋಸೆ ಬಿಡೋದು ಇಷ್ಟ, ದೋಸೆ ಬೇಯಿಸೋದು ಇಷ್ಟ. ವಾವ್, ಸೂಪರಾಗಿ ಬರ್ತಾಯಿದೆ ನೋಡಿ ಗೈಸ್. ನಮ್ಮ ನವಿಯವ್ರು ಹೇಳಿದ್ರು ಅಂತ ಬೆಣ್ಣೆ ದೋಸೆ ಮಾಡ್ಕೊಡ್ತಾ ಇದ್ದೀನಿ, ಅಮೂಲ್ ಅವ್ರದ್ದು. ಚೆನ್ನಾಗಿರುತ್ತೆ. ನನಗೇನೋ ಇದು ದಾಲ್ಡ ತುಪ್ಪ ಥರ ಅನಿಸುತ್ತೆ, ಆದರೆ ನಮ್ಮ ನವಿ ಚೆನ್ನಾಗಿದೆ ಅಂತ ತಿಂತಾಯಿದ್ದಾರೆ, ಬೆಣ್ಣೆ ಥರನೇ ಇದೆ ಅಂತ. ಸೊ ಹಾಗೆ ಟಿವಿನ ಆಫ್ ಮಾಡಿ ಇವಾಗ ಸಿಸ್ಟಮ್ಗೆ ಹೋಗಿದ್ದಾರೆ, ಅದರಲ್ಲಿ ಯಾವ್ದಾರು ಸಿನಿಮಾ ನೋಡ್ಕೊತೀನಿ ನಾನು ಅಂತ. ಇದು ಸರ್ಕಸ್ ಮಾಡ್ತೈತಿ ಹಿಂದ್ಗಡೆಯಿಂದ, ಇದು ತಿಂತಾಯಿದೆ ಚಟ್ನಿನೇ. ಚೆನ್ನಾಗೈತೆ ಚಟ್ನಿ? ಚಟ್ನಿ ಚೆನ್ನಾಗೈತಾ? ಸೂಪರಾ?
ತಿಂತೀನಿ.
ಚೆನ್ನಾಗೈತಾ ಮಗನೇ?
ಚೂಬೇಡ.
ಇದು ಚೆನ್ನಾಗಿದೆ ಗೈಸ್, ಯಾರು ಬಂದಾಗ ಆಸೆ ಕೊಟ್ಟು ಮಲ್ಕೊಳ್ಳೋಕಿದು. ಇದ್ರ ಮೇಲೆ ಏನಾರು ಹಾಸ್ಬಿಟ್ಟು ಮಲ್ಕೊಂಡ್ರೆ ಸಖತ್ತಾಗಿರುತ್ತೆ. ಬಟ್ ನನ್ನ ಮಕ್ಕಳು ತುಳ್ದಿರ್ತಾರಲ್ಲ, ಅರ್ಧ ಮೈಕೈ ನೋವಾಗುತ್ತೆ ನಾವೇನಾರು ಮಲ್ಕೊಂಡ್ರೆ. ನಮ್ಮ ನವಿ ಮಧ್ಯದ ಮಲ್ಕೊಂಡು ಸಿನಿಮಾ ಎಲ್ಲ ನೋಡ್ತಾ ಇರ್ತಾರೆ.
ನೋಡಿ ಗೈಸ್, ನನಗೆ ಇವ್ರು ಬಿಟ್ಕೊಟ್ರು, ಇವ್ರಿಗೆ ನಾನು ಬಿಟ್ಕೊಟ್ಟಿದ್ದೀನಿ.
ಚಟ್ನಿ ಖಾರ ಗೈಸ್, ಅಷ್ಟೊಂದು ಮೆಣಸಿಗೆ ಹಾಕಿದ್ರೆ ನಾನು ಅನ್ಕೋಬೇಕಾಯ್ತು ಅವಲ್ಲೇ ಖಾರ ಆಗುತ್ತೆ ಅಂತ.
ಸಿಕ್ಕಾಪಟ್ಟೆ ಖಾರ ಮಾಡಿದ್ದೀನಿ. ಇನ್ನೊಂದು ಏನಂದರೆ ಮಕ್ಳಿಗೆ ಹಾಕೊಟ್ಟಿದ್ರೆ, ನಾನು ಹೇಳ್ತಾನೆ ಇದ್ದೀನಿ ಖಾರ ಅಂತ, ಏನಿಲ್ಲ ತಿಂತವ್ರೆ.
ಇವಾಗ ಇಷ್ಟೊತ್ತಿಗಾಗಲ್ಲ ಖುಷಿ ತಿಂತವನೆ ಪಾಪ, ಅವನು ತಿನ್ನಲಿಲ್ಲ, ದಿವಸ ಜೋರಿಲ್ವಾ.
ನಮ್ಮ ಖುಷಿ ನೆಕ್ತಾ ಇದ್ದಾನೆ ಚಟ್ನಿನ. ನಮಗೆ ತಿನ್ನೋಕ್ಕಾಗ್ತಾಯಿಲ್ಲ, ಅದು ನೀರು ಕುಡ್ದಿಲ್ಲ ಎಷ್ಟೊತ್ತಾದ್ರೂ.
ಬೆಣ್ಣೆ ಹಾಕೊಂಡಿದ್ರೆ ಒಂದು ಸ್ವಲ್ಪ ಬರಲ್ಲ,
ಹಾಂ
ನಾನು ತಿನ್ನೋಕ್ಕಾಗ್ತಿಲ್ಲ.
ಎಸ್, ನಾನು ಬೆಣ್ಣೆ ಹಾಕಿ ಮಾಡಲಿಲ್ಲ. ಫಸ್ಟ್ ಎರಡು ದೋಸೆ ಇವರೇ ಮಾಡಿಕೊಂಡ್ರು ಬೆಣ್ಣೆ ಹಾಕ್ಕೊಂಡು.
ತುಂಬ ಖಾರ ಅನಿಸ್ತದೆ. ಇವತ್ತಿನ ವೀಡಿಯೋಲಿ ಎಂಡ್ ಮಾಡ್ತೀವಿ ಗೈಸ್, ಮತ್ತೆ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀವಿ.
ಈ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ.
ಬಾಯ್.
ಆ ಅಂತೈತೆ ಅದು ಚಟ್ನಿನೇ ಮುಟ್ತೈತೆ. Bye bye.